ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನ ಮಾಡ್ತಾ ಬನ್ನಿ ಇವತ್ತೊಂದು ಹೊಸ ವಿಚಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಪ್ರತಿನಿತ್ಯ ಹೊಸ ವಿಚಾರ ಅಂತ ಹೇಳ್ತೀನಿ, ಯಾಕಂದ್ರೆ ನನ್ನ ಜಗತ್ತಲ್ಲಿ ನನ್ನ ಪ್ರತಿನಿತ್ಯ ಕಾಣೋದೇ ಹೊಸತನವನ್ನ. ಸೊ ಹಾಗಾಗಿ don't think fast, don't plan future, present in your life. ಅಂದರೆ ನಿಮ್ಮ ಪ್ರೆಸೆನ್ಸನ್ನು, ಅಂದರೆ ನಿಮ್ಮ ಜೀವನ ಇದೆಯಲ್ಲ, ಈಗ ಇದೆಯಲ್ಲ, ಈಗ ಕೂತಿದ್ದೀನಲ್ವಾ ನಾನು, ಇದೇ ನನ್ನ ಜೀವನ. ಸೊ ಇದನ್ನ ಎಂಜಾಯ್ ಮಾಡ್ಬೇಕಷ್ಟೇ, ಆ ಥರ ಯೋಚನೆ ಮಾಡಬೇಕು. ಸೊ ಹಾಗಾಗಿ ಈ ಪ್ರೆಸೆನ್ಸನ್ನು ತುಂಬ ಖುಷಿ ಖುಷಿಯಾಗಿ ಹೊಸ ವಿಚಾರ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇರ್ತೀನಿ. ಸೊ ಇವತ್ತೇನು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಕುಂಕುಮದ ಮಹತ್ವವನ್ನು ಹೇಳ್ತಾ ಇದ್ದೀನಿ ನಾನು. ಸಾಮಾನ್ಯವಾಗಿ ಸಾಕಷ್ಟು ಜನರಲ್ಲಿ ಸುಮ್ಮನೆ ಗಮನಿಸ್ತಾ ಇರ್ತೀನಿ ನಾನು, ಏನಂದರೆ ಕುಂಕುಮಕ್ಕೆ ಎಷ್ಟು ಪ್ರಾಧಾನ್ಯತೆ ಇದೆ. ಅದು ಕುಂಕುಮ ಎನ್ನುವಂಥದ್ದು ನಾವೆಲ್ಲ ಅನ್ಕೊಂಡ್ಬಿಡ್ತೀವಿ ಏನಂತೇಳಿ ಅಂದರೆ ಕುಂಕುಮ ಅದೇನು ಕುಂಕುಮ ಅಲ್ವಾ, ಬಿಂದು ಬಿಂದಿ ಅಂತ ಹೇಳ್ತೀವಲ್ವ, ಚುಕ್ಕೆ ಅಷ್ಟೇ, ಅದೇನು ಇದೇನು ಮಹತ್ವ ಇದೆ ಅದಕ್ಕೆ, ಏನೋ ಕುಂಕುಮ ಹಚ್ಕೋತಾರೆ, ದೇವ್ರಿಗೆ ಹೋಗ್ತಾರೆ, ಇಷ್ಟೇ ಮುಗೀತು ಅಂತ ಹೇಳ್ತಾರೆ. ಹಂಡ್ರೆಡ್ ಪರ್ಸೆಂಟು ಆ ಕುಂಕುಮದಲ್ಲಿದ್ದಂತಹ ಪವರು ಈ ಜಗತ್ತಲ್ಲಿ ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಿಮ್ಮ ಮುಖದಲ್ಲಿ ಒಂದು ಕುಂಕುಮ ಇತ್ತು ಅಂದರೆ ಅದು ನಿಮ್ಮಲ್ಲಿ ಏನಂದರೆ ನೆಗೆಟಿವಿಟಿನ ಕಡಿಮೆ ಮಾಡುತ್ತೆ ಒಂದು, ಜೊತೆಗೆ ನಿಮ್ಮಲ್ಲಿ ಜಗತ್ತಲ್ಲೇ ಇಲ್ದಿರುವಂತಹ ಒಂದು ಎನರ್ಜಿಯನ್ನು ಸೃಷ್ಟಿ ಮಾಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಜ ಇದು. ಬೇಕಿದ್ರೆ ಇವತ್ತಿಂದ ಶುರು ಮಾಡಿ ಹಣೆ ಕುಂಕುಮ ಹಚ್ಚಿ ನೋಡಿ. ಅಂದರೆ ಕುಂಕುಮ ಅಂದ ತಕ್ಷಣ ನಾವೆಲ್ಲ ಅನ್ಕೋತೀವಿ ಏನೋ ಸುಮ್ಮನೆ ಟ್ರೆಡಿಷ್ನಲ್ ಅಪ್ಪ ಅದು, ಈಗೇನು ಫ್ಯಾಷನಬಲ್ಲು, ಈಗೆಲ್ಲ ಫ್ಯಾಷನ್ ಆಗಿರ್ತಾರೆ, ಹಣೆ ಕುಂಕುಮ ಹಚ್ಚಂಗಿಲ್ಲ, ಹುಡುಗಿರು ಕೂಡ ಕುಂಕುಮ ಹಚ್ಚಂಗಿಲ್ಲ, ಎಷ್ಟೋ ಸರಿ ನಾನು ಗಮನಿಸಿರ್ತೀನಿ. ಸೊ ಏನಂದರೆ ಕುಂಕುಮ ಹಚ್ಚೋದು ಅದೇ ಒಂಥರ ಏನು ಅದೇನೋ ಏನಂದರೆ ಒಂಥರ ಹಳೆಯ ಸಂಪ್ರದಾಯ ಅಂತ ಹೇಳ್ತೀವಲ್ವ. ಖಂಡಿತವಾಗಿ ಹಳೆಯ ಸಂಪ್ರದಾಯ ಅಂತಲ್ಲ, ಜಗತ್ತಲ್ಲಿ ಶ್ರೇಷ್ಠತೆ ಇರಬೇಕು, ನಿನ್ನ ಮುಖದಲ್ಲಿ ಒಂದು ಒಳ್ಳೆ ಕಾಂತಿ ಬರಬೇಕು, ನಿನ್ನ ಮುಖದಲ್ಲಿ ಏನೇ ಫೀಲ್ ಇದ್ರೂ ಕೂಡ, ನಿನ್ನ ಮನಸ್ಸಲ್ಲಿ ಏನೇ ಕಷ್ಟಗಳಿದ್ರು ಕೂಡ ನಿನ್ನ ಮುಖದಲ್ಲಿ ಒಂದು ಕುಂಕುಮ ಇತ್ತಂದರೆ ಸಾಕು, ಎಲ್ಲನೂ ಓಡಿಸ್ಬಿಡುತ್ತೆ. ಸೊ ಇವತ್ತಿಂದ ಟ್ರೈ ಮಾಡಿ, ಕುಂಕುಮವನ್ನು ಹಚ್ಚುವಂಥ ಪ್ರಯತ್ನ ಮಾಡಿ. ಖಂಡಿತವಾಗಿ ಕೂಡ ನಿಮ್ಮ ಮನಸ್ಸು, ನಿಮ್ಮ ಯೋಚನೆಗಳು ಪ್ರತಿಯೊಂದು ಕೂಡ ಬದಲಾವಣೆ ಆಗುತ್ತೆ. ಸೊ ನನ್ನ ಜೀವನದಲ್ಲಿ ಹೆಂಗಂದರೆ, ನಾನು ಚಿಕ್ಕವಳಿದ್ದಾಗಿಂದನು, ಅಂದರೆ ನನಗೆ ತಿಳುವಳಿಕೆ ಬಂದಾಗಿಂದನು, ನನಗೆ ಅಂದರೆ ನನಗೆ ಕೆಲವೊಂದು ವಿಚಾರಗಳು ನೆನಪಿಲ್ಲ ನನಗೆ, ಮೇ ಬಿ ಮೂರನೇ ತರಗತಿ ಅಂತ ಅನಿಸುತ್ತೆ ನನಗೆ ಅಷ್ಟು, ಅದಕ್ಕಿಂತ ಮುಂಚೆ ನೆನಪಿದೆ, ಬಟ್ ಆದರೆ ಅಷ್ಟು ಸ್ಪಷ್ಟವಾಗಿ ನೆನಪಿಲ್ಲ ನಿಜವಾಗ್ಲೂ ಕೂಡ. ಆ ಮೆಮೊರೀಸ್ ಎಲ್ಲ ಕೆಲವೊಂದು ನೆನಪಿದೆ, ಅಲ್ಲೊಂದು ಎಲ್ಲೊಂದು ಇನ್ಸಿಡೆಂಟ್ಸ್ಗಳು ನೆನಪಿದ್ದಾವೆ, ಬಟ್ ಅದಾದಮೇಲೆ ನನಗೆ ಕೆಲವೊಂದು ವಿಚಾರಗಳು ನೆನಪಿಲ್ಲ. ಸೊ ಮೂರನೇ ತರಗತಿ ಓದ್ತಾ ಇದ್ದೆ ನಾನು, ಅವಾಗಿಂದನೂ ನಾನು ಕುಂಕುಮ ಹಚ್ತೀನಿ ಹಣೆಗೆ ಯಾವಾಗಲೂ. ಹೆಂಗಂದರೆ ಇಲ್ಲಿ ಮೇಲೆ ಒಂದು ಕುಂಕುಮ ಹಚ್ಚಿರ್ತೀನಿ, ಕೆಳಗೆ ಒಂದು ಕುಂಕುಮ ಹಚ್ಚಿರ್ತೀನಿ ಆಲ್ಮೋಸ್ಟ್. ಎಲ್ಲರೂ ಅಂತಿರ್ತಾರೆ, ಯಾಕಂದರೆ ಎಲ್ಲರೂ ಕೇಳ್ತಿರ್ತಾರೆ ಕೆಲವೊಂದ್ಸರಿ, ಆ್ಯಕ್ಟಿವ್ ಆಗಿರ್ತೀರಾ ನೀವು, ಫುಲ್ ಜೋಶಾಗಿರ್ತೀರಾ, ಖುಷಿ ಖುಷಿಯಾಗಿರ್ತೀರಾ, ಆರಾಮಾಗಿರ್ತೀರಾ, ಎಷ್ಟು ಖುಷಿಯಾಗಿರ್ತೀರಲ್ರಿ ನೀವು ಅಂತ ಕೇಳ್ತಾರೆ. ಸೊ ನನಗೇನು ದುಃಖ ಇಲ್ವಾ, ನನಗೇನು ಬೇಜಾರಿಲ್ವಾ, ನನಗೇನು ಅಳು ಬರಲ್ವಾ, ನನಗೇನು ಒಂಥರ ಕಷ್ಟ ಅಂತ ಅನ್ಸಲ್ವಾ? ಖಂಡಿತವಾಗಿರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ನೋವಿರುತ್ತೆ, ದುಃಖ ಇರುತ್ತೆ, ಹೇಳಕ್ಕಾಗದೇ ಇರುವಷ್ಟ ಒಂದು ಭಾವನೆಗಳಿರ್ತವೆ. ಹೇಳ್ಕೊಳಕ್ ಬೇಕು ಅಂದರೆ ಸಿಗದೇ ಇರುವಂತಹ ಭಾವನೆಗಳು ಅಂದ್ರೆ ಯಾರ ಹತ್ರ ಹಂಚ್ಕೋಬೇಕು ನಮ್ಮ ಭಾವನೆಗಳನ್ನು? ಅರ್ಥ ಮಾಡ್ಕೊಳ್ಳೋರ ಹತ್ರ ನಮ್ಮ ಭಾವನೆಗಳನ್ನ ಹಂಚ್ಕೋಬೇಕು. ಅರ್ಥನೇ ಆಗದಿರೋರ ಹತ್ರ ನಮ್ಮ ಭಾವನೆಗಳು ಹಂಚ್ಕೊಂಡ್ರೆ ವ್ಯರ್ಥ ಅಂತ ನನ್ನ ಭಾ ಅಭಿಪ್ರಾಯ. ಹಾಗಾಗಿ ನನ್ನ ಜೀವನದಲ್ಲಿ ಏನೇ ಕಷ್ಟ ಇದ್ದರೆ ನಾನು ಯಾರ ಹತ್ರನೂ ಶೇರ್ ಮಾಡಲ್ಲ. ಸೊ ನನ್ನ ಜೀವನದ ಖುಷಿಗಳನ್ನ ಶೇರ್ ಮಾಡೋಕೆ ಇಷ್ಟಪಡ್ತೀನಿ ನಾನು. ಸೊ ನನ್ನ ಜೀವನದಲ್ಲಿ ಖುಷಿ ಅಂತ ಕೇಳ್ತಾ ಇರ್ತಾರೆ ಎಲ್ಲರೂ, ಯಾಕೆ ಇಷ್ಟು ಖುಷಿಯಾಗಿರ್ತೀರಾ, ಇಷ್ಟು ಸಂತೋಷವಾಗಿರ್ತೀರಾ, ಆರಾಮಾಗಿರ್ತೀರಾ, ಸ್ಕೂಲಿಗೆ ಬರ್ತೀರಾ, ಪಾಠ ಮಾಡ್ತೀರಾ, ಆಮೇಲೆ ಮತ್ತೆ ಯೂಟ್ಯೂಬ್ ಚಾನಲ್ ಮಾಡ್ತೀರಾ, ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ಗಳನ್ನ ಮಾಡ್ತೀರಾ, ಮತ್ತು ಇನ್ನು ಏನೇನು ಬೇರೆ ಬೇರೆ ಅದೇ ಇದೇ ಮಾಡ್ತಿರ್ತೀನಿ ಕೆಲಸಗಳನ್ನ ನಾನು. ಸೊ ಇದೆಲ್ಲದಕ್ಕೆ ಕಾರಣ ಏನಂದರೆ ನಾನು ಹಚ್ಚುವಂಥ ಕುಂಕುಮ. ಇವತ್ತು ಹೇಳ್ತಾ ಇದ್ದೀನಿ, ಯಾರಿಗೂ ಹೇಳಿಲ್ಲ ನಾನು ಇದುವರೆಗೂ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಕುಂಕುಮದ ಮಹತ್ವದ ಬಗ್ಗೆ ಕೆಲವೊಂದು ಬಗ್ಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಏನಂದರೆ ನನ್ನ ಜೀವನ ನನ್ನ ಹಣೆ ಮೇಲೆ ಯಾವತ್ತೂ ಕುಂಕುಮ ಇಲ್ಲ ಅನ್ನಂಗಿರೋದಿಲ್ಲ. ಅಂದರೆ ಪ್ರತಿ ದಿನವೂ ಇರುತ್ತೆ. ಪ್ರತಿ ಒಂದು ದಿನ ಕೂಡ ನಾನು ಯಾವತ್ತೂ ಮಿಸ್ ಮಾಡಿಲ್ಲ. ಅಂದರೆ ಅವಾಗ ಮೂರನೇ ತರಗತಿನ ಓದ್ತಾ ಇದ್ನಲ್ವ, ಆ ಮೂರನೇ ತರಗತಿಯಿಂದ ಕೂಡ ಈಗಿನವರೆಗೂ ಕೂಡ ನನ್ನ ಹಣೆ ಮೇಲೆ ಕುಂಕುಮ ಖಂಡಿತ ಇರುತ್ತೆ, ಇಲ್ಲ ಅನ್ನೋಂಗಿಲ್ಲ. ನಾನು ಕೆಲವೊಂದ್ಸರಿ ಒಂದೊಂದು ಫೋಟೋ ಶೇರ್ ಮಾಡ್ತೀನಿ. ನನ್ನ ಸ್ಟಡಿ ಅಂದರೆ ನಾನು ಕೆಲವೊಂದು ಓಲ್ಡ್ ಫೋಟೋಸ್ ಎಲ್ಲ ಇದ್ದಾವೆ. ಸೊ ಶಾರ್ಟ್ಸ್ಗಳಲ್ಲೆಲ್ಲ ಹಾಕ್ತೀನಿ ನಾನು, ಯೂಟ್ಯೂಬ್ ಶಾರ್ಟ್ಸ್ಗಳಲ್ಲಿ ನೋಡಿ ಬೇಕಿದ್ರೆ ಪ್ರತಿಯೊಂದು ಫೋಟೋದಲ್ಲಿ ಕೂಡ ಕುಂಕುಮ ಇರುತ್ತೆ. ನನ್ನ ಹಣೆ ಮೇಲೆ ಕುಂಕುಮ ಇಲ್ಲ ಅಂದರೆ ನಾನು ಮನುಷ್ಯಳೇ ಆಗಿರಲ್ಲ ಅಂತ ಅಂದರೆ ಅಂದರೆ ಅಷ್ಟೇ ಎನರ್ಜಿ ಇರುತ್ತೆ. ಸೊ ಆ ಕುಂಕುಮದಲ್ಲಿ ತುಂಬಾ ಎನರ್ಜಿ ಇರುತ್ತೆ. ಇನ್ನೊಂದು ಏನಂದರೆ ನಮ್ಮ ಒಂದಿಲ್ಲಿ ಚಕ್ರ ಇರುತ್ತೆ. ಸೊ ಅಂದರೆ ಇಲ್ಲಿ ನಮ್ಮಲ್ಲಿ ಜ್ಞಾನಚಕ್ರ ಅಂತ ಹೇಳ್ತೀವಲ್ವ. ಸೊ ಅಲ್ಲಿ ಏನಂದರೆ ನಾವು ಪ್ರತಿಯೊಂದು ಯೋಚನೆ ಮಾಡ್ತೀವಲ್ವ, ಈಗ ಏನಾದ್ರು ನೆಗೆಟಿವ್ ಆಗಿ ನಾವು ಥಿಂಕ್ ಮಾಡ್ತಾ ಇದೀವಿ ಅಂದಾಗ ಅಲ್ಲಿ ಕುಂಕುಮ ಇತ್ತು ಅಂದಾಗ ಖಂಡಿತವಾಗಿ ಕೂಡ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಆ ಪಾಸಿಟಿವ್ ಆಗಿ ಕನ್ವರ್ಟ್ ಆದ ತಕ್ಷಣವೇ ನಮ್ಮ ಬದುಕಿನ ಒಂದು ಕೆಲವೊಂದು ನೆಗೆಟಿವಿಟಿ ಇರ್ತಾವಲ್ವ, ಅವೆಲ್ಲವೂ ಕೂಡ ನಾಶ ಆಗ್ತಾ ಹೋಗ್ತವೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅದ್ರ ಮಹತ್ವ ಗೊತ್ತಿಲ್ಲ. ಈಗಿನ ಜನ್ರೇಷನಲ್ಲಿ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಜ್ಞಾನ ಬರುತ್ತೆ, ಈಗೆಲ್ಲ ninety nine percent ninety eight percent ಎಲ್ಲ ರ್ಯಾಂಕ್ ಬರ್ತಾರೆ ನಿಜ, ಇಲ್ಲ ಅಂತ ಹೇಳಲ್ಲ ನಾನು. ಸೊ ಈಗೆಲ್ಲ ಬರ್ಬೋದು ನಿಜ. ಅಂದರೆ ಈ ಒಂದು ಕುಂಕುಮ ಹಚ್ಚೋದ್ರಿಂದ ನಿಮ್ಮ ಒಂದು ಕಲ್ಚರ್ ಅಂದರೆ ನಿಮ್ಮ ಒಂದು ಸಂಸ್ಕೃತಿ ಸಂಸ್ಕಾರ ಎನ್ನುವಂಥದ್ದು ಏನಾಗುತ್ತೆ ಅಂದರೆ ತುಂಬಾ ಪ್ರಭಾವಿ ಆಗುತ್ತೆ. ಬ ಭಗವಂತನ ಆಶೀರ್ವಾದ ನಿಮ್ಮ ಜೊತೆಗಿದೆ ಅಂತ ಅರ್ಥ. ನೀವು ಯಾವಾಗ ಹಣೆ ಕುಂಕುಮ ಹಚ್ತೀರ ಅಂದರೆ ನಿಮ್ಮ ಹಣೆನಲ್ಲಿ ಕುಂಕುಮ ಇದೆ ಅಂದರೆ ಭಗವಂತ ನಿಮ್ಮ ಜೊತೆಗಿದ್ದಾನೆ ಅಂತ ಅರ್ಥ. ನಮ್ಮ ಜಗತ್ತಲ್ಲಿ ಯಾರೇ ಎಷ್ಟೇ ನಮ್ಮನ್ನು ತುಳಿಯೋಕ್ಕೆ ಪ್ರಯತ್ನ ಪಟ್ಟರು ಕೂಡ, ನಮ್ಮನ್ನು ಕೆಳಗಿಳಿಸೋಕೆ ಪ್ರಯತ್ನ ಪಟ್ಟರು ಕೂಡ, ನಮ್ಮನ್ನು ಏನೇ ಯೋಚನೆ ಮಾಡಿದ್ರು ಕೂಡ ಯಾರು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನಮ್ಮ ಜೊತೆ ಯಾರಿರ್ತಾರೆ? ಆ ಭಗವಂತ ಇರ್ತಾನೆ. ಸೊ ಆ ಭಗವಂತನ ಪ್ರತಿರೂಪವೇ ಕುಂಕುಮ. ಈ ಕುಂಕುಮವನ್ನು ಹಚ್ಚೋದ್ರಿಂದ ನಮ್ಮ ಬದುಕಲ್ಲಿರುವಂತಹ ಎಷ್ಟೋ ಯೋಚನೆಗಳು, ಎಷ್ಟೋ ಕಷ್ಟಗಳು ಖಂಡಿತವಾಗಿ ದೂರ ಆಗುತ್ತೆ. ನೀನು ಆ ದೇವ್ರ ಕುಂಕುಮ ಹಚ್ಚು, ಈ ದೇವ್ರ ಕುಂಕುಮ ಹಚ್ಚು ಅಂತ ನಾನು ಹೇಳೋದೇ ಇಲ್ಲ. ಅಂದರೆ ನಾನು ಹೆಂಗಂದ್ರೆ ನಿಮಗೆ ಇಷ್ಟವಾದ ದೇವ್ರ ಕುಂಕುಮ ಹಚ್ಚಿ. ಕುಂಕುಮ ಅನ್ನುವಂಥದ್ದಲ್ಲಿ ಭೇದ ಭಾವ ಇಲ್ಲ. ಆ ದೇವ್ರಿಗೆ ಹೋದ್ರೆ ಮಾತ್ರ ಆ ದೇವ್ರ ಕುಂಕುಮವನ್ನು ಮಾತ್ರ ಹಚ್ಕೋಬೇಕು, ಈ ದೇವ್ರ ಕುಂಕುಮ ಹಚ್ಕೋಬಾರ್ದು, ಈ ಥರ ಡಿಫ್ರೆನ್ಸೇ ಇಲ್ಲ. ಭಗವಂತ ಅಂದರೆ ಎಲ್ಲರೂ ಸರ್ವೇ ಸಾಮಾನ್ಯ, ಆ ಒಂದು ಶಕ್ತಿ ಅಷ್ಟೇ. ಆ ಶಕ್ತಿಗೆ ನಾ ಪ್ರತಿನಿಧಿಸುವಂಥದ್ದೇ ಕುಂಕುಮ ಅಲ್ವಾ? ಆ ಕುಂಕುಮವನ್ನು ಹಚ್ತಾ ಬನ್ನಿ, ಖಂಡಿತವಾಗಿ ಕೂಡ ನಿಮ್ಮ ಬದುಕಲ್ಲಿ ಏನಾದರೂ ಒಂದು ಬದಲಾವಣೆ ಆಗುತ್ತೆ. ಸೊ ಇವತ್ತಿಂದ ಟ್ರೈ ಮಾಡಿ, ಯಾರೆಲ್ಲ ಹಚ್ತಾ ಇಲ್ವೋ ಖಂಡಿತವಾಗಿ ನೀವು ಟ್ರೈ ಮಾಡಿ. ಸೊ ಅದೇನಾದರೂ ನಿಮಗೆ ಕುಂಕುಮ ಹಚ್ಚಿದ ಮೇಲೆ ಏನಾದರೂ ಪಾಸಿಟಿವಿಟಿ ಪಾಸಿಟಿವಿಟಿ ಇಲ್ಲ ಅಂತಂದರೆ ದಯವಿಟ್ಟು ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ, ನೀವು ಹೇಳ್ತಿರೋದೆಲ್ಲ ಸುಳ್ಳು ಅಂತೇಳಿ. ಖಂಡಿತವಾಗಿ ಆ ಕುಂಕುಮದ ಪವರ್ ಹಂಗಿರುತ್ತೆ. ನೀವು ಕುಂಕುಮ ಹಚ್ಚೋದ್ರಿಂದ ನಿಮ್ಮಲ್ಲಿ ನೆಗೆಟಿವಿಟಿ ಕಡಿಮೆ ಆಗುತ್ತೆ ಒಂದು. ಇನ್ನೊಂದೇನೆಂದರೆ ನಿಮ್ಮ ಎಲ್ಲ ಕೆಲಸಗಳು ಕೂಡ ಸಕ್ಸಸ್ ಆಗ್ತವೆ ಒಂದು. ಇನ್ನೊಂದೇನೆಂದರೆ ನಿಮ್ಮ ಮುಖದಲ್ಲಿ ಒಂದು ಹೊಳಪು ಹೆಚ್ಚಾಗುತ್ತೆ ಒಂದು. ಇನ್ನೊಂದೇನೆಂದರೆ ನಿಮ್ಮನ್ನು ಯಾರು ಕೂಡ ಎದುರಿಸೋಕ್ಕಾಗಲ್ಲ ಒಂದು. ಯಾಕಂದರೆ ಭಗವಂತನ ಆಶೀರ್ವಾದ ನಿಮ್ಮ ಜೊತೆಗಿರೋದು ಯಾವುದಂದ್ರೆ ಕುಂಕುಮದಿಂದ. ಸೊ ಭಗವಂತನೇ ನಮ್ಮ ಜೊತೆಗಿದ್ಮೇಲೆ ಯಾರು ಏನ್ರೆ ನಮ್ಗಲ್ವಾ? ನಮ್ಮ ಭಗವಂತನೇ ನಮ್ಮ ಜೊತೆಗಿದ್ದಾನೆ, ನಾ ದೇವರೇ ನಮ್ಮ ಜೊತೆಗಿದ್ದಾನೆ ಅಂದರೆ ದೇವರನ್ನ ಎದುರಿಸುವಂಥ ಶಕ್ತಿ ಜಗತ್ತಲ್ಲಿದೆಯಾ? ಇದ್ರೆ ರಾಕ್ಷಸ ಶಕ್ತಿ ಇರ್ಬೋದು ಅಷ್ಟೇ. ಕೊನೆಗೆ ಎಷ್ಟು ಎದುರಿಸೋದು? ರಾಕ್ಷಸ ಶಕ್ತಿ ಇದ್ರೂ ಕೂಡ ಆ ಒಂದು ಅಂದರೆ ದೆವ್ವ ಅಂತ ಹೇಳ್ತೀವಲ್ಲ ನಾವು, ದೇವ್ರು ಇದ್ದಾನಂದ್ರೆ ದೆವ್ವ ಇದ್ದಾನ ಇದೆ ಅಂತ ನಂಬೋದು ಸಹಜ ಅಲ್ವಾ? ಸೊ ಅದು ಎದುರಿಸುತ್ತೆ ಅನ್ನುವಂಥದ್ದಾದ್ರೆ ಎಷ್ಟರ ಮಟ್ಟಿಗೆ ನಾವೆಲ್ಲ ನೋಡ್ತೀವಿ ಸಿನಿಮಾಗಳಲ್ಲಿ ಸಾಕಷ್ಟು ಏನೇ ಮಾಡಿದ್ರು ಕೂಡ ಕ್ಲೈಮ್ಯಾಕ್ಸಲ್ಲಿ ಯಾರು ಗೆಲ್ಲೋದು? ದೇವ್ರಾ ದೆವ್ವನ? ದೇವರೇ ತಾನೇ ಗೆಲ್ಲೋದು. ಸೊ ಹಾಗಾಗಿ ನಮ್ಗೆ ಏನೇ ಕಷ್ಟಗಳು ಬಂದರೂ ಕೂಡ ಆನ್ the ಸ್ಪಾಟಲ್ಲಿ ಅಂದ್ರೆ ಆ ಕ್ಷಣದಲ್ಲಿ ಮಾತ್ರ ನಮಗೆ ಕೆಲವೊಂದು ನೋವು ಸಿಗ್ಬೋದು. ಬಟ್ ಆದರೆ ಕೊನೆಗೆ ನಮಗೆ ಸಿಗೋದು ಯಾವುದಂದ್ರೆ ಒಳ್ಳೆ ಜೀವನ. ಅಂದರೆ ನಮ್ಮ ಒಂದು ಬದುಕಲ್ಲಿ ಒಳ್ಳೆ ಭಾವನೆಗಳು, ಒಳ್ಳೆ ಜೀವನ ಸಿಗುತ್ತೆ. ಆ ಭಗವಂತನ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ವಿನಂತಿಯನ್ನ ಮಾಡ್ತಾ ಖಂಡಿತವಾಗಿ ನಿಮ್ಮ ಹಣೆಗೆ ಕುಂಕುಮವನ್ನು ಹಚ್ಚಿ ನಿಮ್ಮ ಬದುಕಲ್ಲಿ ಬದಲಾವಣೆಯನ್ನ ಕಂಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಒಂದು ಹೇಳ್ದಂಥ ಈ ಕೆಲವೊಂದು ವಿಚಾರಗಳನ್ನ ಹೇಳಿದಂಥ ವಿಚಾರಗಳು ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಅದು ಕೆಲವೊಬ್ಬರಿಗೆಲ್ಲ ನಂಬಿಕೆ ಇರುತ್ತೆ, ಕೆಲವೊಬ್ಬರಿಗೆಲ್ಲ ನಂಬಿಕೆ ಇರಲ್ಲ. ಸೊ ನಂಬಿಕೆ ಇದ್ದವರು ದಯವಿಟ್ಟು ಹಚ್ಚಿ, ನಂಬಿಕೆ ಇಲ್ದವರು ಹಚ್ಚೋಕ್ ಪ್ರಯತ್ನ ಪಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಚಾರದೊಂದಿಗೆ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ, ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆ ಈ ಒಂದು ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾರೆ ರತ್ನ ಪ್ರಪಂಚ ಚಾನಲ್. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.